ಹಣ್ಣುಗಳ ಹೆಸರು: ಒಂದು ದಾಳಿಂಬೆ ಹಣ್ಣು, ಎರಡು ಸೇಬು ಹಣ್ಣು, ಮೂರು ಕಿತ್ತಳೆ ಹಣ್ಣು, ನಾಲ್ಕು ಬಾಳೆಹಣ್ಣು, ಐದು ಪಪ್ಪಾಯ ಹಣ್ಣು, ಆರು ಮಾವಿನ ಹಣ್ಣು, ಏಳು ಸೀತಾಫಲ, ಎಂಟು ದ್ರಾಕ್ಷಿ ಹಣ್ಣು, ಒಂಬತ್ತು ಅಂಜೂರ ಹಣ್ಣು, ಹತ್ತು ಕಲ್ಲಂಗಡಿ ಹಣ್ಣು, ಹನ್ನೊಂದು ಸ್ಟ್ರಾಬೆರಿ ಹಣ್ಣು, ಹನ್ನೆರಡು ಚೆರ್ರಿ ಹಣ್ಣು, ಹದಿಮೂರು ಅನಾನಸ್ ಹಣ್ಣು, ಹದಿನಾಲ್ಕು ಬ್ಲೂಬೆರಿ, ಹದಿನೈದು ಕಿವಿ ಹಣ್ಣು, ಹದಿನಾರು ಪೇರಲೆ ಹಣ್ಣು, ಹದಿನೇಳು ಡ್ರ್ಯಾಗನ್ ಹಣ್ಣು, ಹದಿನೆಂಟು ಖರ್ಜೂರ, ಹತ್ತೊಂಬತ್ತು ಬೆಣ್ಣೆಹಣ್ಣು, ಇಪ್ಪತ್ತು ಮೋಸಂಬಿ ಹಣ್ಣು, ಇಪ್ಪತ್ತೊಂದು ಹಲಸಿನ ಹಣ್ಣು, ಇಪ್ಪತ್ತೆರಡು ನಿಂಬೆಹಣ್ಣು, ಇಪ್ಪತ್ತ್ಮೂರು ನಕ್ಷತ್ರ ಹಣ್ಣು, ಇಪ್ಪತ್ತ್ನಾಲ್ಕು ಲೀಚಿ ಹಣ್ಣು, ಇಪ್ಪತ್ತೈದು ಚಕ್ಕೋತ ಹಣ್ಣು, ಇಪ್ಪತ್ತಾರು ಶರಬತ್ತು ಹಣ್ಣು, ಇಪ್ಪತ್ತೇಳು ಗೇರು ಹಣ್ಣು, ಇಪ್ಪತ್ತೆಂಟು ಪರಂಗಿ ಹಣ್ಣು, ಇಪ್ಪತ್ತೊಂಬತ್ತು ಹಿಪ್ಪುನೇರಳೆ ಹಣ್ಣು, ಮೂವತ್ತು ಕ್ರ್ಯಾನ್ಬೆರಿ.